Hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಭಾವಜೀವಿ ಭಾವನಾ. ಒಂದೇ ರೀ ಸೀರೆನ ಎರಡು ರೀತಿ ವೇರ್ ಮಾಡಿದ್ರೆ ಬೆಳಗ್ಗೆ ಹಾಗೂ ನೈಟ್ ಯಾವ ರೀತಿ ಕಾಣಿಸ್ತೀವಿ ಅನ್ನೋದನ್ನ ಈ ಒಂದು ಬ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಬನ್ನಿ ನೋಡಿ, ನೀವು ಕೂಡ ತುಂಬಾ ಖುಷಿ ಪಡ್ತೀರಾ. ನೀವು ಕೂಡ ಇದನ್ನು ಆದರೆ ಫಾಲೋ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಫಾಲೋ ಮಾಡ್ತಾ ನೀವು ಕೂಡ ಖುಷಿ ಪಡಿ ಅಂತ ಹೇಳ್ತಾ, ಮೈಸೂರು ಸಿಲ್ಕ್ ಸ್ಯಾರಿ ಯಾವಾಗಲೂ ಸ್ವಲ್ಪ ಡಲ್ ಆಗಿರುತ್ತೆ. ಸೀರೆ ಯಾವಾಗಲೂ ಹೈಲೈಟಲ್ಲಿ ಅಂದರೆ ಬ್ಲೌಸ್ನ ಹೈಲೈಟಲ್ಲಿ ಹೊಲಿಸೋದ್ರಿಂದ ನಿಮಗೂ ಕೂಡ ತುಂಬಾ ಹೈಲೈಟಾಗಿ ಚೆನ್ನಾಗಿ ಕಾಣಿಸ್ತೀರಾ. ನೋಡ್ತಿದ್ದೀರಾ, ಬ್ಲೌಸು ಸೀರೆಯಲ್ಲಿ ಯಾವ ಕಲರ್ ಇತ್ತು ಅದನ್ನು ಬ್ಲೌಸ್ಗೆ ಥ್ರೆಡ್ ವರ್ಕ್ ಮಾಡಿಸಿದ್ದೀನಿ. ತುಂಬಾ ಲುಕ್ ಕೊಡಿಸ್ತಾ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಈ ಒಂದು ಸ್ಯಾರಿ ಬೆಲೆ ಟೆನ್ ತೌಸಂಡ್ ಫೈವ್ ಹಂಡ್ರೆಡು. ನೀವಿಲ್ಲಿ ನೋಡಿದ್ದೀರಾ, ಅದೇ ಥರದ ಬ್ಯಾಂಗಲ್ನ ಕೂಡ ತ್ರೀ ಕಲರ್ನ ಬ್ಯಾಂಗಲ್ನ ತಗೊಂಬಂದು ಚೂಸ್ ಮಾಡಿ ಎತ್ತಿಟ್ಟಿದ್ದೀನಿ. ಜೊತೆಗೆ ಸೈಡ್ ಬ್ಯಾಂಗಲ್ನ ಕೂಡ ಚೂಸ್ ಮಾಡಿ ಎತ್ತಿದ್ದೀನಿ. ಗೋಲ್ಡಲ್ಲಿ ಸೈಡ್ ಬ್ಯಾಂಗಲ್ನ ಹಾಕೊಂಡಿದ್ದೆ. ಹಾಗೆ ಅದ್ರ ಜೊತೆಗೆ ಜುಮ್ಕ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮೈಸೂರು ಸಿಲ್ಕ್ ಸ್ಯಾರಿಗೆ ಜುಮ್ಕ ಹಾಕೊಂಡ್ರೆ ತುಂಬ ಲುಕ್ ಕೊಡುತ್ತೆ ಕೂಡ. ಹಾಗೆ ಸಣ್ಣದೊಂದು ಸರ ಒಂದು, ಹಾಗೆ ಒಂದು ಲಾಂಗ್ ಚೈನ್ ಕೂಡ ಇದಕ್ಕೆ ಚೂಸ್ ಮಾಡಿ ಎತ್ತಿಟ್ಟಿದ್ದೀನಿ. ರೈಟ್ ಫುಲ್ಲು ಕೈಗೆ ನಾನು ಬ್ಯಾಂಗಲ್ ಯೂಸ್ ಮಾಡೋದ್ರಿಂದ ಲೆಫ್ಟ್ ಹ್ಯಾಂಡಿಗೆ ಅಂದರೆ ಎಡಗೈಗೆ ನಾನು ಬ್ರಾಸ್ಲೆಟ್ನ ಚೂಸ್ ಮಾಡಿ ಎತ್ತಿಟ್ಟಿದ್ದೀನಿ. ತುಂಬಾ ಲುಕ್ ಕೊಡುತ್ತೆ. ಹೈಲೈಟಾಗಿ ಕಾಣಿಸ್ಬೇಕು ಅಂದರೆ ಸ್ವಲ್ಪ ನಾವು ಕೂಡ ರೆಡಿ ಆದಾಗ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅನಿಸೇ ಅನಿಸುತ್ತೆ ಎಲ್ಲರಿಗೂ. ನೀವಿಲ್ಲಿ ನೋಡ್ತಿದ್ದೀರಾ, ಡೇನಲ್ಲಿ ಈ ಥರ ರೆಡಿ ಆದರೆ ತುಂಬ ಲುಕ್ ಕೊಡುತ್ತೆ. ಯಾವಾಗಲೂ ಲೈಟಾಗಿ ರೆಡಿ ಆಗಬೇಕು ಡೇನಲ್ಲಿ, ಆವಾಗಲೇ ಚೆನ್ನಾಗಿ ಕಾಣಿಸೋದು. ನೀವಿಲ್ಲಿ ನೋಡ್ತಿದ್ದೀರಾ. ಹಾಗೆ ನಾನು ಒಂದು ಫಂಕ್ಷನ್ ಕೂಡ ಅಟೆಂಡ್ ಮಾಡಿದೆ. ನಮ್ಮ ಸಾಂಪ್ರದಾಯಿಕ ಅಡುಗೆ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ರು, ತುಂಬ ಖುಷಿ ಕೂಡ ಆಯಿತು. ಹಾಗೆ ನಮ್ಮ ನೆಚ್ಚಿನ ಫ್ಯಾಮಿಲಿ ಜೊತೆಗೆ ನಾನು ಕೂಡ ಒಬ್ಳಾಗಿ ಫೋಟೋ ಶೂಟ್ ಮಾಡಿ, ಮಕ್ಕಳು ಫೋಟೋ ಶೂಟ್ ಜೊತೆಗೆ ಒಂದು ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟೆ. ತುಂಬಾ ಚೆನ್ನಾಗಿತ್ತು. ಈ ದಿನ ಅಂತೂ ತುಂಬಾ ಖುಷಿ ಆಯಿತು. ಸಂಭ್ರಮ ಸಡಗರದ ಜೊತೆಗೆ ಮಕ್ಕಳ ಜೊತೆ ಇದ್ದಿದ್ದು ತುಂಬ ಖುಷಿ ಕೊಡ್ತು. ಹಾಗೆ ಅಲ್ಲಿ ಊಟ ಮಾಡಿ ನಾನು ಅಲ್ಲಿಂದ ವಾಪಸ್ಸಾದೆ. ಹಾಗೆ ನೈಟು ಹೇಗೆಲ್ಲ ಕಾಣಿಸ್ತೀನಿ ಅಂತ ನೀವಿಲ್ಲಿ ನೋಡ್ತಿದ್ದೀರಾ. ನೈಟಲ್ಲಿ ಸ್ವಲ್ಪ ಬ್ರೈಡಲ್ ಮೇಕಪ್ ಜೊತೆಗೆ ಸ್ವಲ್ಪ ಹೈಲೈಟಾಗಿ ದೊಡ್ಡ ದೊಡ್ಡದಾಗಿರುವಂತಹ ಬ್ಯಾಂಗಲ್ಲು ಹಾಗೆ ಓಲೆ ನೀವು ಹಾಕಿದ್ರೆ ಹೈಲೈಟಾಗಿ ಕಾಣಿಸ್ತೀರಾ. ಯಾಕೆಂದರೆ ನೈಟಲ್ಲಿ ಸ್ವಲ್ಪ ಹೈಲೈಟಾಗಿ ರೆಡಿ ಆದರೆ ತುಂಬಾ ಈ ಸ್ಯಾರಿಗೆ ತುಂಬಾ ಲುಕ್ ಕೊಡ್ತಿದ್ದಾರೆ. ನೋಡ್ತಿದ್ದೀರಾ, ಅದು ಕೂಡ ಇಲ್ಲಿ ವಿಡಿಯೋ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿದ್ದೆ ಎರಡೂ ಥರದ ಸ್ಯಾರಿಲಿ ಕೂಡ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. Thank you so much.